ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಇರುವ ಮಹಾನಗರ ಪಾಲಿಕೆಗೆ ಸೇರಿದ ಸರ್ಕಾರಿ ಜಾಗವನ್ನು ಆಟದ ಮೈದಾನವನ್ನಾಗಿಯೇ ಸುರಕ್ಷಿಸುವಂತೆ ಆಗ್ರಹಿಸಿ ರಾಷ್ಟçಭಕ್ತರ ಬಳಗದ ಕಾನೂನು ವಿಭಾಗದ ವತಿಯಿಂದ ಇಂದು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ಕಾನೂನು ವಿಭಾಗದ ವಕೀಲ ವಾಗೀಶ್ ಮಾತನಾಡಿ, ಅನುಚಿತ ಸ್ವತ್ತು ಸರ್ಕಾರಿ ಜಾಗವಾಗಿದ್ದು ಹಲವಾರು ದಶಕಗಳಿಂದಲೂ ಸಾರ್ವಜನಿಕ ಉದ್ದೇಶಕ್ಕಾಗಿ ಉಪಯೋಗಿಸುತ್ತಾ ಬರಲಾಗಿದೆ. ಸದರಿ ಸ್ವತ್ತು ಘನ ಸರ್ಕಾರದ ಭಾಗವಾಗಿದ್ದು ಹಾಗೂ ಸರ್ಕಾರದ ಅಂಗಸಂಸ್ಥೆಯಾದ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಹಕ್ಕು ಹಿತಾಸಕ್ತಿ ಒಡೆತನಕ್ಕೆ ಒಳಪಟ್ಟ ಜಾಗವಾಗಿರುತ್ತದೆ ಎಂದರು. ಇನ್ನು ಈ ಜಾಗಕ್ಕೆ ಲಗತ್ತಾಗಿ ಸರ್ಕಾರಿ ಕಚೇರಿಗಳಾದ ಜಿಲ್ಲಾಧಿಕಾರಿಗಳ ಕಚೇರಿ, ಆರ್ಟಿಒ ಕಚೇರಿ, ಜಯನಗರ ಪೊಲೀಸ್ ಠಾಣೆ ಹಾಗೂ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಇನ್ನು ಹತ್ತು ಹಲವು ಖಾಸಗಿ ವಾಣಿಜ್ಯ ವ್ಯಾಪಾರ ನಡೆಯುವ ಸ್ಥಳದ ಮಧ್ಯಭಾಗದಲ್ಲಿರುವ ಖಾಲಿ ಜಾಗವಾಗಿದ್ದು, ಸದರಿ ಜಾಗವನ್ನು ಹಲವಾರು ದಶಕಗಳಿಂದಲೂ ಸಾರ್ವಜನಿಕರು ತಮ್ಮ ತಮ್ಮದೇ ದೈನಂದಿನ ಬ್ಯಾಂಕ್, ಸರ್ಕಾರಿ ಕಚೇರಿ ಹಾಗೂ ಇನ್ನಿತರೆ ಕಾರ್ಯಗಳಿಗಾಗಿ ತಮ್ಮ ಓಡಾಟ, ವಾಹನ ನಿಲುಗಡೆ ಮತ್ತು ಇನ್ನಿತರೆ ಉದ್ದೇಶಕ್ಕಾಗಿ ಉಪಯೋಗಿಸುತ್ತಾ ಬಂದಿದ್ದು ನಿರ್ವಾದಿತ ಜಾಗವಾಗಿದೆ. ಈಗಾಗಲೇ ಸರ್ಕಾರವು ಆದೇಶ ಸಂಖ್ಯೆ EE 159 ಬೆಂಪ್ರೋಪ 2012 ಬೆಂಗಳೂರು ದಿನಾಂಕ 27/8/2012 ಶಿವಮೊಗ್ಗ ಮಹಾನಗರ ಪಾಲಿಕೆಯ ಯೋಜನೆ 2031ರ ದೊಡ್ಡ ಯೋಜನೆ ರೂಪಿಸಿ ಶಿವಮೊಗ್ಗ ಮಹಾನಗರವು ಯಾವ ರೀತಿಯಲ್ಲಿ ಅಭಿವೃದ್ಧಿ ಹೊಂದಬೇಕು ಎಂಬ ಬಗ್ಗೆ ಸಾರ್ವಜನಿಕ ಅಹವಾಲುಗಳನ್ನು ಸ್ವೀಕರಿಸಿ ಈ ಬಗ್ಗೆ ತೀರ್ಮಾನ ಕೈಗೊಂಡು ಶಿವಮೊಗ್ಗ ಮಹಾನಗರ ಪಾಲಿಕೆ ಯೋಜನೆ 2031ರ ರಾಜ್ಯ ಸರ್ಕಾರದ ವತಿಯಿಂದ ಅಧಿಸೂಚನೆಯನ್ನು ಹೊರಡಿಸಿದೆ. ಇನ್ನು ಸದರಿ ಶಿವಮೊಗ್ಗ ಮಹಾನಗರ ಪಾಲಿಕೆ ಯೋಜನೆ 2031ರ ಮಹಾನಕ್ಕೆ ಮತ್ತು ಸಂಪೂರ್ಣ ಜೋನಲ್ ರೆಗ್ಯುಲೇಷನ್ ಇಂದ ಅನುಮೋದಿಸಿದ್ದು, ಸದರಿ ನಕ್ಷೆಯನ್ನ ಪ್ರಶ್ನಿತ ಸ್ವತ್ತು ಸಾರ್ವಜನಿಕ ಉದ್ಯಾನಕ್ಕೆ ಮೀಸಲಿಟ್ಟ ಜಾಗವಾಗಿದ್ದು ದಟ್ಟ ಹಸಿರು ಬಣ್ಣದಿಂದ ಗುರುತಿಸಲ್ಪಟ್ಟಿದೆ ಎಂದು ಆಯುಕ್ತರು ಗಮನ ಸೆಳೆದರು.
ಅಲ್ಲಿವರೆಗೂ ತಕೊಳ್ಳ.
ಸರ್. ಓಕೆ.
ತಮಗೆ ಗೊತ್ತಿದೆ, ಒಂದು ನಮ್ಮ ಡಿಸಿ ಆಫೀಸ್ ಎದುರುಗಡೆ ಜಾಗದ್ದು ಈ ಮೊನ್ನೆ ಕೋರ್ಟ್.
ಆದರೆ ಏನಂದರೆ, ಈ ಹಿಂದೆನೆ ನಮ್ಮ ಕಮಿಷನರ್ ಒಬ್ಬರು ಒಂದು ರಿಪೋರ್ಟ್ ಮಾಡಿದ್ದಾರೆ. ಇದನ್ನು ವಕ್ಫ್ ಆಸ್ತಿ ಅಂತೇಳಿ ನಮೂದು ಮಾಡಿ ಅಂತೇಳಿ ಒಂದು ಅರ್ಜಿ ಕೊಟ್ಟಾಗ ಅದರ ಸ್ಥೂಲ ವಿವರಗಳನ್ನು ಅದರ ನಮೂದು ಮಾಡಿದ್ದಾರೆ. ಏನಂತಂದರೆ.
ವರ್ಷದಲ್ಲಿ ಎರಡು ಸಾರಿ ಮಾಡೋದನ್ನ ಬಿಟ್ಟು ಬಿಟ್ರೆ ಬೇರೆ ಇನ್ಯಾವುದಕ್ಕೂ ಅವಕಾಶ ಇರಲಿಲ್ಲ. ಆದರೆ ಇತ್ತೀಚಿನ ಬೆಳವಣಿಗೆಗಳು, ಅದರಲ್ಲೂ ನಜೀರ್ ಅಹಮದ್ ಅವರು ಮಂತ್ರಿಗಳಾದ ಮೇಲೆ ಎಲ್ಲ ಇಡೀ ಕನ್ನಡ ಅಲ್ಲ ಸರ್, ನಾವು ವಕ್ಫ್ ಆಸ್ತಿ ಅಂತ ಅಂದ್ಬಿಟ್ಟು ಇದು ಮಾಡ್ತಿದ್ದಾರೆ.
Let's not take anybody's name here.
ಅದರೊಳಗೆ ಇದು ಒಂದು ಸಹ ಸೇರ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಾಗಿ.
ನಮ್ಮ ರಾಷ್ಟçಭಕ್ತರ ಬಳಗದಿಂದ ಅದಕ್ಕೆ ಸಂಪೂರ್ಣವಾದ ವಿರೋಧ ಇದೆ.
ಇರುವಂತ ಜಾಗ ಅಂತ ಹೇಳ್ಬಿಟ್ಟು ಆಗಿದೆ ಸರ್. ಅದನ್ನ ಯಾವುದೋ ಒಂದು ಸರ್ಕಾರ ಅದನ್ನ ತಗೊಂಡಿರುವಂತದ್ದಲ್ಲ, ಸಾರ್ವಜನಿಕರಿಗೆ ಅಹವಾಲಿಗೆ ಬಿಟ್ಟು ನಮ್ಮ ಮಹಾನಗರ ಪಾಲಿಕೆ ಹೇಗಿರ್ಬೇಕು ಅಂತ ಕೊಟ್ಟಾಗ ಅವರು ಹೇಳ್ಕೊಟ್ಟಂತ.
ಮೇಡಮ್,
ಶಿವಮೊಗ್ಗ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ಏನು ಆಟದ ಮೈದಾನ ಎಲ್ಲ ನಮ್ಮ ಸಾರ್ವಜನಿಕರ ಉಪಯೋಗಕ್ಕೆ ನಾವೆಲ್ಲರೂ ಕೂಡ ಅದನ್ನು ಉಪಯೋಗಿಸ್ಕೊಳ್ತಾ ಬರ್ತಾ ಇದ್ದೀವಿ. ಆದರೆ ಕೆಲವು ಮುಸಲ್ಮಾನರು ಅದನ್ನು ವಕ್ಫಿನ ಆಸ್ತಿ ಅನ್ನಂಥ ತೀರ್ಮಾನ ಮಾಡಿ ಈಗಾಗಲೇ ಅದು ನಮ್ಮದು ಅನ್ನೋಂಥ ಘೋಷಣೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಹಿಂದೂ ಸಮಾಜಕ್ಕೆ ಅವಕಾಶ ಮಾಡಿಕೊಳ್ಳಲ್ಲ. ಎರಡನೇದು, ಈಗಾಗಲೇ ಉಚ್ಚ ನ್ಯಾಯಾಲಯ ಕೂಡ 8 ವಾರದಲ್ಲಿ ಈ ಒಂದು ಅರ್ಜಿನ ತ್ವರಿತಗತಿಯಲ್ಲಿ ವಿಚಾರಣೆ ಮಾಡಬೇಕು ಅಂತ ಈಗಾಗಲೇ ಮಹಾನಗರ ಪಾಲಿಕೆಗೆ ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದೆ, ಅದನ್ನು ಈಗಾಗಲೇ ಕಮಿಷನರ್ ಹತ್ರ ನಾವು ತಕ್ಷಣ ಈ ಒಂದು ಅರ್ಜಿನ ತಕ್ಷಣ ಇತ್ಯರ್ಥ ಮಾಡಬೇಕು. ಇದನ್ನು ಆಟದ ಮೈದಾನವಾಗೇ ಉಳಿಬೇಕು ಅನ್ನೋಂಥ ಎಲ್ಲ ಹಿಂದೂಗಳ ಏನು ಒಕ್ಕ ಒರಲ ಒಂದು ಅಭಿಪ್ರಾಯ ಇದೆ, ಅದ್ರ ಪ್ರಕಾರವಾಗಿ ಮಾಡಬೇಕು ಅಂತ ಈಗಾಗಲೇ ನಾವು ಮುನ್ಸಿಪಲ್ ಕಮಿಷನರಿಗಾಗಲೇ ಮನವಿ ಕೊಟ್ಟಿದ್ದೀವಿ. ಅದಕ್ಕೆ ತಕ್ಕ ಸ್ಪಂದನೆ ಅವ್ರು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಆಸ್ತಿನ ವಕ್ಫಿಗೆ ಹೋಗಲಿಕ್ಕೆ ನಾವು ಬಿಡಲ್ಲ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತಾ ಇದ್ದೀನಿ.
ಶಿವಮೊಗ್ಗ ನಗರದಲ್ಲಿ SBI ಎದುರುಗಡೆ ಇರುವಂತಹ ಜಾಗವನ್ನು ನಮ್ಮ ಮುಸಲ್ಮಾನ್ ಬಾಂಧವರು ವಕ್ಫ್ ಸಂಸ್ಥೆಗೆ ಸೇರಿಸಿಕೊಡಬೇಕು ಅಂತೇಳಿ ಮನವಿಯನ್ನು ಕೊಟ್ಟಿದ್ದಾರೆ. ಆ ಪ್ರಕಾರ ಅವರಿಗೆ ಖಾತೆಯೂ ಕೂಡ ನಮೂದಾಗಿದೆ. ಆದರೆ ಈ ಹಿಂದೆಯೇ ಹಲವಾರು ಬಾರಿ ಪ್ರಕ್ರಿಯೆ ನಡೆದು ಈ ಜಾಗ ಯಾರಿಗೆ ಸೇರಬೇಕು ಅನ್ನೋದ್ರ ಬಗ್ಗೆ ಹಿಂದಿನ ಕಮಿಷನರೊಬ್ಬರು ಒಂದು ವರದಿಯನ್ನು ಕೂಡ ನೀಡಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ವಕ್ಫ್ ಸಂಸ್ಥೆಯಿಂದ ಅರ್ಜಿ ಕೊಟ್ಟಾಗ ಜಿಲ್ಲಾಧಿಕಾರಿಗಳು ಒಂದು ರಿಪೋರ್ಟನ್ನು ಕಮಿಷನರಿಂದ ಕೇಳ್ತಾರೆ. ಕಮಿಷನರ್ ಅವರು ಒಂದು ಸಂಪೂರ್ಣವಾದ ವರದಿಯನ್ನು ಕೂಡ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳಿಗೆ. ಈ SBI ಎದುರುಗಡೆ ಇರುವಂತಹ ಜಾಗ ಯಾವುದೇ ನೋಟಿಫಿಕೇಷನಲ್ಲಾಗಲಿ ಇದೇ ಜಾಗವನ್ನು ವಕ್ಫ್ ಆಸ್ತಿ ಅಂತೇಳಿ ಘೋಷಣೆ ಮಾಡೋದಕ್ಕೆ ಸೂಕ್ತವಾದ ದಾಖಲೆಗಳಿಲ್ಲ ಅನ್ನುವಂಥ ಸಂಪೂರ್ಣವಾದ ವರದಿಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನಾವಿವತ್ತು ರಾಷ್ಟçಭಕ್ತರ ಬಳಗದಿಂದ ಈ ಜಾಗವನ್ನು ಶಿವಮೊಗ್ಗದ ಸಾರ್ವಜನಿಕರ ಬಳಕೆಗೆ ಉಳಿಸಬೇಕು ಅಂಥೇಳಿ ಮನವಿ ಕೊಡಲಿಕ್ಕೆ ಬಂದಿದ್ದೇವೆ. ವಾಗೀಶ್
ಸರ್, ಕಮಿಷನರ್ ಏನು ಹೇಳಿದ್ರು?
ಕಮಿಷನರ್ ಏನು ಹೇಳಿದ್ರು ಇವತ್ತು ಮನವಿ ಕೊಟ್ಟು?
ಕಮಿಷನರ್ ಅವರು ಉಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಕಾನೂನಿನ ಪ್ರಕಾರ ನಾನು ಕ್ರಮ ಕೈಗೊಳ್ತೀನಿ ಅಂತೇಳಿ ಹೇಳಿದ್ದಾರೆ.
ಕಾಲಾವಕಾಶ ಏನಾರು ಕೊಟ್ಟಿದ್ದಾರೆ ಸರ್? ಗಡುವು ಏನಾರು ಕೊಟ್ಟಿದ್ದಾರೆ?
ಅದು ಉಚ್ಚ ನ್ಯಾಯಾಲಯದಿಂದ 8 ವಾರಗಳ ಒಳಗೆ ಈ ಅರ್ಜಿಯ ತೀರ್ಮಾನವನ್ನು ಮಾಡಬೇಕು ಅಂತೇಳಿ ಒಂದು ನಿರ್ದೇಶನ ಬಂದಿದೆ. ಆ ಪ್ರಕಾರ ಅವರು 2 ಹಿಯರಿಂಗ್ ಮಾಡಿದ್ದೀನಿ, ಈಗ ಇನ್ನು ಉಳಿದಂತೆ ಕಾನೂನು ಪ್ರಕಾರ ಏನಿದೆ ಅದನ್ನು ನೋಡಿ ಮಾಡ್ತೀನಿ ಅಂತೇಳಿ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ.
ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ಇರುವಂಥ ಒಂದು ಜಾಗದ ವಿಸ್ತೀರ್ಣ ಮತ್ತು ಹಕ್ಕನ್ನು 2019ನೇ ಇಸ್ವಿನಲ್ಲಿ ದಾಖಲಾಗಿರುವ ಬಗ್ಗೆ 2021ನೇ ಇಸ್ವಿನಲ್ಲಿ ಒಂದು ಆಕ್ಷೇಪಣೆ ದಾಖಲಾಗಿರುತ್ತೆ. ಆ ಆಕ್ಷೇಪಣೆಯನ್ನು ನಿಗದಿತ ಸಮಯದಲ್ಲಿ ವಿಲೇವಾರಿ ಮಾಡದಿರುವ ಬಗ್ಗೆ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ 8 ವಾರಗಳ ಗಡುವನ್ನು ಕೊಟ್ಟು ಅದನ್ನು ಕರ್ನಾಟಕ ಕಾರ್ಪೊರೇಷನ್ ವಿಧಿ 114 ಅದರ ಉಪನಿಯಮಗಳ ಅನುಸಾರ ಪುನರಾಮರ್ಶೆ ರಿವ್ಯೂ ಪಿಟಿಷನ್ನ ದಾಖಲು ಮಾಡಿಕೊಳ್ಳುವುದರ ಮೂಲಕ ಕೂಡಲೇ ಅದನ್ನು ಇತ್ಯರ್ಥ ಮಾಡಿಕೊಳ್ಳಿಕ್ಕೆ ಆದೇಶವನ್ನು ಮಾಡಿರುತ್ತೆ. ಈಗಾಗಲೇ ಬಂದ್ಬಿಟ್ಟು ಸದರಿ ವಿಚಾರಣೆ ಬಂದ್ಬಿಟ್ಟು ಜಾರಿನಲ್ಲಿರುತ್ತೆ. 2-3 ಹಂತದ ವಿಚಾರಣೆಗಳು ನಡೆದಿರುತ್ತೆ. ಮತ್ತೊಂದು ವಿಚಾರಣೆಯ ದಿನಾಂಕ ಮುಂದಿನ ವಾರದಲ್ಲಿ ನಿಗದಿಯಾಗಿರುತ್ತದೆ. ನಿಯಮಾನುಸಾರ ಕರ್ನಾಟಕ ಕಾರ್ಪೊರೇಷನ್ ಖಾತಾಗಳ ಪರಾಮರ್ಶೆ ವಿಧಿಯ ಅನುಸಾರ ನಾವು ಅದನ್ನು ನಿಯಮಾನುಸಾರ ಇತ್ಯರ್ಥಪಡಿಸ್ತೇವೆ.
ಸರ್, ಈಗ ಸ್ಟೇಟಸ್ ಏನಿದೆ? ಪಾಲಿಕೆ ಜಾಗ ಅಂತಾನೆ?
ಯಾವುದೇ ಮಾಲೀಕತ್ವದ ಜಾಗ ಅನ್ನೋದಾಗಲಿ ಅಥವಾ ಯಾವುದೇ ವಿಸ್ತೀರ್ಣದ ಬಗ್ಗೆ ಇದಾಗಲಿ ಅದೆಲ್ಲನೂ ಕೂಡ ವಿಚಾರಣೆಯ ಆದೇಶಕ್ಕೆ ಒಳಪಟ್ಟು ಅದು ನಿರ್ಧಾರ ಆಗುತ್ತೆ. ವಿಚಾರಣೆ ನಡೀತಾ ಇರೋದ್ರಿಂದ ಅದು ನಿರ್ದಿಷ್ಟವಾಗಿ ಈ ಸಮಯದಲ್ಲಿ ಅದನ್ನು ಯಾವುದು ಕೂಡ ಖಾತ್ರಿ ಮಾಡಿ ಹೀಗೆ ಅಂತ ಹೇಳಲಿಕ್ಕೆ ನೀವು ನಿಯಮಬದ್ಧವಾಗಿರೋದಿಲ್ಲ ಅದು.
ಸರ್, ಇವತ್ತು ಭೇಟಿಯಾಗಿ ಲಾಯರ್.
ಈಗ ಹಲವು ರಾಷ್ಟ್ರಭಕ್ತರ ಬಳಗ ಎನ್ನುವರು ಕೂಡ ಭೇಟಿಯಾಗಿದ್ದರು, ಹಲವಾರು ಸಂಘ ಸಂಸ್ಥೆಗಳು ಕೂಡ ಭೇಟಿಯಾಗಿದ್ವು. ವಿವಿಧ ವಿಧದ ಸಂಘ ಸಂಸ್ಥೆಗಳು, ಸಂಘಟನೆಗಳು ಮತ್ತು ವ್ಯಕ್ತಿಗತ ಅರ್ಜಿಗಳು ಕೂಡ ಹಲವಾರು ಕೊಡ್ತಾ ಇರ್ತಾರೆ. ಬಟ್ ಆದರೆ ನಮ್ಮ ಸ್ಕೋಪ್ ಆಫ್ ರಿವ್ಯೂ ಪಿಟಿಷನ್ ಈ ಎಲ್ಲ ದಾಖಲೆಗಳಲ್ಲಿ ಲಭ್ಯವಿರುವಂಥ ಆದಾಯಗಳು, ನಮ್ಮ ಕಚೇರಿ ಲಭ್ಯವಿರುವಂಥ ದಾಖಲೆಗಳು ಮತ್ತು ಕರ್ನಾಟಕ ಕಾರ್ಪೊರೇಷನ್ನ ವಿಧಿಗಳಲ್ಲಿ ಕಮಿಷನರ್ಗೆ ಪ್ರದತ್ತವಾಗಿರುವಂಥ ಅಧಿಕಾರಗಳನ್ನು ಬಳಸಿಕೊಂಡು ನಾವು ಸೂಕ್ತ ನಿರ್ಣಯವನ್ನು ಕರ್ನಾಟಕ ಕಾರ್ಪೊರೇಷನ್ ವಿಧಿ 114ರ ವಿರುದ್ಧ ಅನ್ವಯ ತೆಗೆದುಕೊಳ್ತೇವೆ ನಾವು.